ಕ್ಲಾರಿಟಿ ಕೊಡೋದು ಅಥವಾ ಕ್ಲಾರಿಫೈ ಮಾಡೋದು ಈ ಮನೇಲಿ ಅವ್ರು ಉಳ್ಕೊಳ್ಳೋದಕ್ಕೆ ಕಷ್ಟ ಆಗ್ತಾ ಹೋಗುತ್ತೆ.
ಮೊದಲನೇ ದಿನ ಆಡಿದ ಆಟದ ಆಸಕ್ತಿ ಲಾಸ್ಟ್ ಆಟದ ಮಟ್ಟ ಇರ್ಲಿಲ್ಲ. ಚೆನ್ನಾಗಿ ಆಡಿ ಅನ್ಕ, ಸೂಪರ್ ಆಡಿ ಅನ್ಕ, ಗಿಚ್ ಗಿಲಿಗಿಲಿ ಆಡಿ ಅನ್ಕ.
ನಾವು ಆಸಕ್ತಿ hundred percent, efforts hundred percent.
ನನ್ನ ಆಯ್ಕೆ ಸುರೇಶ್ ಮಾವ. ಆರಾಮದ? ಏ ಇಲ್ಲ, ನಿನ್ನ ಹೆಸರು
ಹನುಮಂತಣ್ಣನ್ ನಾಮಿನೇಟ್ ಮಾಡ್ತೀನಿ. ರೀಸನ್
ಕೇಳಕದ ಸುಮ್ಮನೆ. ಧರ್ಮಣ್ಣ, ಐಶ್ವರ್ಯ ಅಕ್ಕ. ಮಾರ್ಕಸ್ ಯಾಕೆ ಬರ್ಲಿಲ್ಲ?
ಕೊಡ್ಬೇಕಾದ್ರೆ ಅವರು ನನ್ ಬಂದಾಗ ನಾನು ಹೇಳ್ತೀನಿ, ನಿಮ್ದು ಬಂದಾಗ ನೀವ್ ಹೇಳಿ ಅಂತ ಹೇಳ್ತೀರಾ. ಕ್ಲಾರಿಟಿ ಕೊಡೋದು ಅಥವಾ ಕ್ಲಾರಿಫೈ ಮಾಡೋದು ಈ ಮನೇಲಿ ಅವ್ರು ಉಳ್ಕೊಳ್ಳೋದಕ್ಕೆ ಕಷ್ಟ ಆಗ್ತಾ ಹೋಗುತ್ತೆ.
ಮೊದಲನೇ ದಿನ ಆಡಿದ ಆಟದ ಆಸಕ್ತಿ ಲಾಸ್ಟ್ ಆಟದ ಮಟ್ಟ ಇರ್ಲಿಲ್ಲ. ಚೆನ್ನಾಗಿ ಆಡಿ ಅನ್ಕ, ಸೂಪರ್ ಆಡಿ ಅನ್ಕ, ಗಿಚ್ ಗಿಲಿಗಿಲಿ ಆಡಿ ಅನ್ಕ.
ನಾವು ಆಸಕ್ತಿ hundred percent, efforts hundred percent.
ನನ್ನ ಆಯ್ಕೆ ಸುರೇಶ್ ಮಾವ. ಆರಾಮದ? ಏ ಇಲ್ಲ, ನಿನ್ನ ಹೆಸರು
ಹನುಮಂತಣ್ಣನ್ ನಾಮಿನೇಟ್ ಮಾಡ್ತೀನಿ. ರೀಸನ್
ಕೇಳಕದ ಸುಮ್ಮನೆ. ಧರ್ಮಣ್ಣ, ಐಶ್ವರ್ಯ ಅಕ್ಕ. ಮಾರ್ಕಸ್ ಯಾಕೆ ಬರ್ಲಿಲ್ಲ?
ಕೊಡ್ಬೇಕಾದ್ರೆ ಅವರು ನನ್ ಬಂದಾಗ ನಾನು ಹೇಳ್ತೀನಿ, ನಿಮ್ದು ಬಂದಾಗ ನೀವ್ ಹೇಳಿ ಅಂತ ಹೇಳ್ತೀರಾ. ಕ್ಲಾರಿಟಿ ಕೊಡೋದು ಅಥವಾ ಕ್ಲಾರಿಫೈ ಮಾಡೋದು ಈ ಮನೇಲಿ ಅವ್ರು ಉಳ್ಕೊಳ್ಳೋದಕ್ಕೆ ಕಷ್ಟ ಆಗ್ತಾ ಹೋಗುತ್ತೆ.
ಮೊದಲನೇ ದಿನ ಆಡಿದ ಆಟದ ಆಸಕ್ತಿ ಲಾಸ್ಟ್ ಆಟದ ಮಟ್ಟ ಇರ್ಲಿಲ್ಲ. ಚೆನ್ನಾಗಿ ಆಡಿ ಅನ್ಕ, ಸೂಪರ್ ಆಡಿ ಅನ್ಕ, ಗಿಚ್ ಗಿಲಿಗಿಲಿ ಆಡಿ ಅನ್ಕ.
ನಾವು ಆಸಕ್ತಿ hundred percent, efforts hundred percent.
ನನ್ನ ಆಯ್ಕೆ ಸುರೇಶ್ ಮಾವ. ಆರಾಮದ? ಏ ಇಲ್ಲ, ನಿನ್ನ ಹೆಸರು
ಹನುಮಂತಣ್ಣನ್ ನಾಮಿನೇಟ್ ಮಾಡ್ತೀನಿ. ರೀಸನ್
ಕೇಳಕದ ಸುಮ್ಮನೆ. ಧರ್ಮಣ್ಣ, ಐಶ್ವರ್ಯ ಅಕ್ಕ. ಮಾರ್ಕಸ್ ಯಾಕೆ ಬರ್ಲಿಲ್ಲ?
ಕೊಡ್ಬೇಕಾದ್ರೆ ಅವರು ನನ್ ಬಂದಾಗ ನಾನು ಹೇಳ್ತೀನಿ, ನಿಮ್ದು ಬಂದಾಗ ನೀವ್ ಹೇಳಿ ಅಂತ ಹೇಳ್ತೀರಾ.
S S TV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.